ನಮಸ್ತೆ, ರಾಜೇಶ್ ಬ್ರಹ್ಮಾವರ್. ಆ, ಈಗ ನಾವು ಶಾರ್ಜಾ ಸ್ಟೇಡಿಯಮಲ್ಲಿ ಇದ್ದೀವಿ. ಫಸ್ಟ್ ಟೈಮ್ ಇಡೀ ಹನ್ನೆರಡು ಟೀಮ್ನ ದುಬೈ ಕರ್ಕೊಂಡ್ಬಂದ್ಬಿಟ್ಟು ಯು ಎಲ್ ಯು ಎ ಅಲ್ಲಿ ಎಲ್ಲ ಟೂರ್ನಮೆಂಟ್ ಅಂದರೆ ತರ್ಟಿ ತ್ರೀ ಮ್ಯಾಚಸ್ನ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಹನ್ನೆರಡು ಟೀಮ್ ಸೇರಿ ಬರ್ತಾ ಇರೋದು. ಆ, ಇಷ್ಟು ದಿವಸ ನಾವು ಒಂದು ಬೇರೆ ಪ್ಲಾನಲ್ಲಿ ಇದ್ವಿ, ಆ, ಅಜ್ಮಾನಲ್ಲಿ ತರ್ಟಿ ಮ್ಯಾಚಸ್ಸು ಮತ್ತು ಸೆಮಿಫೈನಲ್ ಫೈನಲ್ ಶಾರ್ಜಾ ಸ್ಟೇಡಿಯಮಲ್ಲಿ ಅಂತ. ಬಟ್ ಈಗ ಸ್ವಲ್ಪ ಚೇಂಜ್ ಆಗಿದೆ. ಆ, ಪ್ರತಿಯೊಂದು ಮ್ಯಾಚ್ ತರ್ಟಿ ತ್ರೀ ಮ್ಯಾಚಸ್ ಸಹ ಶಾರ್ಜಾ ಸ್ಟೇಡಿಯಮಲ್ಲೇ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಯಾವ ಯಾವುದೇ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಈ ಥರ ಟೂರ್ನಮೆಂಟ್ ಮಾಡಿಲ್ಲ. ಅದು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯ Doctor Raj Cup ಅನ್ನೋದು ನಂಗೆ ಒಂಥರ ಖುಷಿ ಆಗ್ತಾ ಇದೆ. ಎಲ್ಲ ಮ್ಯಾಚ್, ಪ್ರತಿಯೊಂದು ಮ್ಯಾಚು ಶಾರ್ಜಾ ಸ್ಟೇಡಿಯಮಲ್ಲೇ ಇರುತ್ತೆ. ಟೋಟಲ್ ತರ್ಟಿ ತ್ರೀ ಮ್ಯಾಚಸ್ ಬರುತ್ತೆ. ತರ್ಟಿ ತ್ರೀ ಮ್ಯಾಚಸ್ ಸಹ ಶಾರ್ಜಾ ಸ್ಟೇಡಿಯಮಲ್ಲೇ ಮಾಡ್ತಾ ಇದ್ವಿ. ಸೊ ಎಲ್ಲ ಓನರ್ಸ್ ಆ್ಯಂಡ್ ಪ್ಲೇಯರ್ಸಿಗೆ ಇನ್ಫಾರ್ಮ್ ಮಾಡ್ತಾ ಇದ್ವಿ ಈ ಮುಖಾಂತರ. ಫಸ್ಟ್ ಟೈಮ್ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಡಾಕ್ಟರ್ ರಾಜ್ ಕಪ್ ಅನ್ನೋದು ಆ, ಶಾರ್ಜಾ ಸ್ಟೇಡಿಯಮಲ್ಲಿ ಎಲ್ಲ ಮ್ಯಾಚ್ ನಡೀತದೆ. Thank you.